ಹಾಂ, ದೇವ್ರೇ ಸಿದ್ಧಾರೂಢಜ್ಜ ಒಳ್ಳೇದು ಮಾಡಪ್ಪ. ತಲೆಗಿಲಿ ಬಾಚ್ಕೊಂಡೇನಲ್ಲ, ಹ್ಞೂ ಸೀರೆ ಉಟ್ಕೊಂಡೇನೆ. ಹ್ಞೂ ಮಾಡ್ಲಾ, ಸ್ಟಾರ್ಟ್ ಮಾಡ್ಲಾ ಇವತ್ತಿಂದ? ಹಬ್ಬಾ ದೇವ್ರೇ, ಹೆಂಗ ಏನೋ ಮಾತಾಡೋದು, ಯಪ್ಪ ಮಾತಾಡಕ್ಕೆ ನಾಚಿಗೆ ಬಂದಂಗಕತಿ. ಹಾಂ, ಎಲ್ಲರಿಗೂ ನಮಸ್ಕಾರ ರೀ. ಅಯ್ಯೋ ಅಯ್ಯೋ ಮಾತಾಡಕ್ಕೆ ಬರುವಂತಲ್ಲಪ್ಪ, ಹೆಂಗೆ ಮಾತಾಡೋದು? ಹಾಂ, ಈಗ ಮಾತಾಡ್ತೀನಿ. ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಇದು ನನ್ನ ಹೆಸರು, ಅಯ್ಯೋ ಹಾಂ ಎಡಿಟಿಂಗ್ ಮಾಡ್ಕೊಂಡ್ರಾತ. ನಮಸ್ಕಾರ ರೀ ಫ್ರೆಂಡ್ಸ್, ನಾನು ನಿಮ್ಮ ನಿಮ್ಮ ಯಾಕೆ ಏನನ್ಲಿ, ಹಾಂ ತಡಿ, ಇದು ಬೇಡ ತೆಗಿತೀನಿ. ಹಾಂ, ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏ ಹಾಯ್ ಫ್ರೆಂಡ್ಸ್ ಅನ್ನಕ್ಕೆ ನಾವೇನು ಹಾಂ ಶಿಟ್ಯಾನವ್ರನು ಬೇಡ, ನಾವು ಹಳ್ಳ್ಯಾನವ್ರ ಗತೆ ನಮಸ್ಕಾರ ರೀ ಅಂತೇಳಿ ಸ್ಟಾರ್ಟ್ ಮಾಡೋಣ. ಇದು ಬೇಡ, ತೆಗಿತೀನಿ. ಹ್ಞೂ ಸರಿ. ಹ್ಞೂ ನೆಟ್ಟಗ ತನಗರ ಮಾತಾಡಕ್ಕೆ ಬರ್ವಲ್ತು, ಎದಕ್ಕೆ ಬೇಕಾಗಿದ್ದಿತ್ತವ ಅಂತ ನಾತಗ. ಹಾಂ ನಮಸ್ಕಾರ ರೀ ಎಲ್ಲರಿಗೂ. ನನ್ನ ಹೆಸರು ಸುಮತಿ ಅಂತ. ನಾನು ಇವತ್ತಿಂದ ಹೊಸ ಹೊಸದಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ, ಡೈಲಿ ಬ್ಲಾಗ್ ಥರ. ಏನಪ್ಪ ಅಂತಂದ್ರೆ ದಯವಿಟ್ಟು ನನ್ನ ವಿಡಿಯೋಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನಾರ ವಿಡಿಯೋ ಬಗ್ಗೆ ಏನು ಅನಿಸಿಕೆ ಇರ್ತೈತಿ ಎಲ್ಲ ಕಮೆಂಟ್ ಮಾಡಿರಿ. ಆಮೇಲೆ ನನ್ನ ಹೆಸರು ಸುಮತಿ ಅಂತೇಳಿ. ನಿಮ್ಗೆ ನಮ್ಮ ಮನೆಯವ್ರನ್ನ ಪರಿಚಯ ಮಾಡಿಸ್ತೀನಿ ತಡ್ರಿ. ಅದಕ್ಕಿಂತ ಮುಂಚೆ ನನಗೆ ಸ್ವಲ್ಪ ಕೆಲವೊಂದು ಪ ಅಂದರೆ ಈ ಒಂದು ಯೂಟ್ಯೂಬ್ ಚಾನಲ್ ಮಾಡೋದ್ರಿಂದ ನನಗೆ ಭಾಳ ಒಂದು ಹೆಲ್ಪ್ ಆಕೈತ್ರಿ. ನಂಗೆ ನನಗೆ ನಿಮ್ಮ ಸಹಾಯ ಭಾಳ ಅತ್ಯವಶ್ಯಕವಾಗಿ ಐತಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ನನಗೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಹಾಂ, ಇಲ್ಲಿಂತೇನವ ಅದು ನೋಡ್ರಿ, ಅಲ್ಲಿ ಇಟ್ಕೊಂಡಾರಲ್ಲ ಅವ್ರು ನಮ್ಮ ತಾಯಿ. ಅವ ಮುಂದವೆ ಇವತ್ತಿಗೆ ವಿಡಿಯೋ ಗಿಡ ಮಾಡಕ್ಕೆ ಬಿಡುವ ಚೀಟಿ ಐತೆ. ಏನಂದಾರ ಮಂದಿ, ಕಮಲವ್ ಬುದ್ಧಿರಕ್ಕಿಲ್ಲ ಅಂತೀರ, ಇದೇನೇವ ಇಡಿಯ ಗಿಡ ಎಲ್ಲ ಮಾಡಾಕೈತಲ್ಲ ಅಂತೇಳಿ ತೆಗಿ ತೆಗಿ. ಅವ ಏನು ಅವರಿಗೆ ಸ್ವಲ್ಪ ವಿಡಿಯೋ ಗಿಡ ಎಲ್ಲ ಮಾಡೋದೆಲ್ಲ ಗೊತ್ತಾಗಲ್ರಿ. ತಡ್ರಿ, ನಮ್ಮ ಅತ್ತಿಗೆ ಮನೆ ಕರಿತೀನಿ. ಅತ್ತಿಗೆಮ್ಮ, ಏನು ಸುಮತಿ? ಇವರು ನನ್ನ ಅತ್ತಿಗೆಮ್ಮ ರೀ, ನಮ್ಮ ಅಣ್ಣನ ಹೆಂಡತಿ. ನಾ ಈಗ ತವ್ರ ಮನೆ ಒಳಗದೇನ್ರಿ ಸದ್ಯಕ್ಕೀಗ. ನಂಗೆ ಡೆಲಿವರಿ ಆಗೈತಿ, ನನ್ನ ಪಾಪ ಒಳಗೆ ಮಕ್ಕೊಂಡಿತ್ರಿ. ಇವ್ರು ನಮ್ಮ ಅತ್ತಿಗೆಮ್ಮ ನೋಡ್ರಿ. ಅತ್ತಿಗೆಮ್ಮ ಇಲ್ಲಿ ಬರ್ರಿ. ಹಾಯ್ ಅನ್ರಿ ಅತ್ತಿಗೆಮ್ಮ. ಸೂಶ್ ಹಾಯ್ ಬಂತಡಿ ಸುಮತಿ. ಯಾಕವ ಏನಾತು? ನೀನು ಓಡಕ್ಕೆ ಅತ್ತಿಗೆಮ್ಮನ ಮಾತಾಡಕ್ ಬಿಡಲ್ಲ, ಏನಾತು? ಯವ್ವ, ನಮಗೆ ಇಡಿಯ ಗಿಡಿಯ ಎಲ್ಲ ಮಾಡಕ್ಕೆ ಬಿಡ ನೀನು. ಏನು ಅನ್ಬೇಕು ಮಂದಿ, ನಾಲ್ಕು ಮಂದಿ ನೋಡಿದಾರ ಇದೇನಾ ಕಮಲವಾಗ ಬುದ್ಧಿ ಐತಿಲ್ಲ, ಈ ವಯಸ್ಸಿನಾಗ ಇಡಿಯೋ ಮಾಡ್ಕೊಂತ ಅಡ್ಡಾಡಕತ್ತೈತಿ ಅಂತೇಳಿ. ತಿಗೆ ಇಲ್ಲಿ ಕುಂತಿದ್ದು ನಿಂತಿದ್ದು ಮನ್ಯಾಗ ಉಂಡಿದ್ದು ಹೇತಿದ್ದು ಎಲ್ಲ ತೋರಿಸ್ಕೊಂತ, ಆ ನೀ ಅಲ್ಲೇ ನಿನ್ ಕೊಣಕ್ಕೆ ಕುಂತ ಮಾಡ್ಕೊ, ಇದೆಲ್ಲ ತೋರಿಸ್ಬೇಕನ? ಮನಿ ನೋಡಿದ್ರೆ ಹರಿವೈತಿ, ಅಲ್ಲಿ ಇಲ್ಲಿ ಬಣ್ಣ ಹೊಡೆದಿಲ್ಲ ನೋಡು, ಇನ್ನು ಮನಿ ಒಗಾತೆ ಕಸ ಹೊಡೆದಿಲ್ಲ, ಇವೆಲ್ಲ ತೋರಿಸ್ಕೊಂತ. ಆ ತಿಗಿ ತಿಗಿ ಮಾಡಬೇಡ ಇದು. ಏ ನಿನ್ ಗಂಡ ಏನಾರ ಅಂದಾನು ಇಡಿಯೋದಾಗ ಎದಕ್ಕೆ ಹೋಗಿ ನಿಂದಿರ್ತಿ ನೋಡ, ತಲೆ ನೋಡಿದ್ರೆ ಹರಿವೈತಿ, ಹಣಿ ಮ್ಯಾಗಿನ ತಿಕ್ಕಳು ಉದ್ರೈತಿ ಗಿರ್ಜಿ. ಅವ ಅದೆಲ್ಲ ನಡೀತೈತವ, ಅವ್ರೇನು ನಮ್ಮ ನೆಲದಾಗ ಎಷ್ಟು ಕಸ ಬಿದ್ದೈತಿ ಅಂತೇಳಿ ಸೂಕ್ಷ್ಮಾಗಿ ನೋಡ್ಕೊತ ಕುಂದಿರ್ತಾರನ ಜನ. ಯೋ ಯೋ ದೇವ್ರೇ, ಏನಾಗಲ್ಲ ಬಿಡವ, ಏನವ ಅದೊಂದು ಸ್ವಲ್ಪ ನೋಡಕ್ಕೆ ಬಿಡಂಗಿಲ್ಲನ. ಇಲ್ಲಡ, ನೀ ಇಂಥವೆಲ್ಲ ಮಾಡಬೇಡ ನೀನು. ಇಡಿಯೋ ಮಾಡ್ತೇನೆ ಇಡಿಯೋ ಮಾಡ್ತೇನೆ ಅಂತ ಮೊನ್ನೆ ಅಂದೆಲ್ಲ ತೋರಿಸ್ಕೊಟ್ಟು ಕೂತಿಯಲ್ಲ ಹುಡುಗಿ ನೀನು, ಏನು ಹೇಳೋದು ನಿನಗಂತ ಆತಗ. ತಿಗಿ ಸತ್ತಗ ಯಾಪರಿ ಎತ್ತಗ ಏನು ತಾನ ರುಸಿಗೆ ಬೇಡ, ಅವೆಲ್ಲ ಏನು ಮಾಡ್ಕೊಬೇಡ, ಬೇಡವ. ಇದು ನಮ್ಮನ್ನು ತೋರಿಸ್ಬೇಡವ ನೀನು. ಏನು ಹೇಳಕತ್ತೀನಿ ಕೇಳಿ ಮತ್ತೆ ನಾ ಈಗ. ಅಯ್ಯೋ ದೇವ್ರೇ, ಅಲ್ಲ ನಮ್ಮನ್ನು ತೋರಿಸ್ಬೇಡ ಅಂದ್ರೆ ಮತ್ತೆ ನಾನು ತೋರ್ಸೋದ್ರ ಏನು ತೋರಿಸ್ಲಿ? ಹಾಂ, ತಲೆ ತಗ ಮನ್ಯಾಗಿರೋ ಡೈಲಿ ಬ್ಲಾಗೆ ತೋರಿಸ್ಬೇಕೇನು? ಹೊರಗೆ ಹೋಗ್ಲಾ ನಾ ತೋರ್ಸಕ್ಕೆ? ಮನೆ ತೋರಿಸ್ಬೇಡ, ಮನೆ ಬಣ್ಣ ಹೊಡೆದಿಲ್ಲ, ಸುಣ್ಣ ಹೊಡೆದಿಲ್ಲ, ನೆಲ ಒರೆಸಿಲ್ಲ, ಕಸ ಹೊಡೆದಿಲ್ಲ, ಅವ್ರ ಜಕ ಮಾಡಿಲ್ಲ, ಇವ್ರ ಜಕ ಮಾಡಿಲ್ಲ, ಇವೆಲ್ಲ ತೋರ್ಸ್ಕೊಂಡು ಕೂತ್ರಂದ್ರೆ ಮತ್ತೆ ನಾವು ಮಾಡಿದ್ರೆ ಏನು ನಾನು ವಿಡಿಯೋನ? ಅದಕ್ಕೆಮ್ಮ ಭಾಳ ಕಾಟ ಆತಪ್ಪ ಇದು. ಸುಮತಿ, ನಿಂಗೊಂದು ಐಡಿಯಾ ಕೊಡ್ಲಾ? ಈಗ ಅತ್ತಿಯರು ಜಗಳ ಮಾಡಿ ಹೋದ್ರಲ್ಲ, ಹ್ಞೂ ಜನಕ್ಕೆ ನಿನ್ನ ರೂಮ್ನೇ ಫಸ್ಟ್ ಹೇಳು, ನೋಡ್ರಿ ನಾನು ವಿಡಿಯೋ ಮಾಡ್ತೀನಿ ಅಂದರೆ ನಂಗೆ ಸಪೋರ್ಟ್ ಮಾಡೋರು ನಮ್ಮ ಅಣ್ಣ, ನಮ್ಮ ಅತ್ತಿಗೆಮ್ಮ, ನಮ್ಮ ತಾಯಿ ಎಲ್ಲರೂ ಮಾಡ್ತಾರೆ. ಆದರೆ ವಿಡಿಯೋ ಮಾಡಿದರೆ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡ್ರಿ. ಫಸ್ಟ್ ಟೈಮ್ ನಮ್ಮವ್ವ ಕ್ಯಾಮ್ರಾ ಮುಂದೆ ಬಂದರೆ ಹೆಂಗೆ ಮಾಡ್ತಾರೆ ನೋಡ್ರಿ ಅಂತ ಹೇಳಿ ಏನು ಇದಕ್ಕಿದ್ದಂಗೆ ವಿಡಿಯೋ ಮಾಡಕ್ಕೆ ನಿಂದಾರ. ಅವಾಗ ಅತ್ತಿಯವರು ಚೀರಾಡಕ್ಕೆ ನಿಂದಿರ್ತಾರೆ. ಅವ್ರಿದ್ದಂಗೆ ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡ್ತಾರೆ. ಅದನ್ನೇ ಡೈರೆಕ್ಟ್ ವಿಡಿಯೋ ಹಾಕು, ಏನು ನೋಡ್ತಾರೆ ಜನ. ನಾ ಹೇಳ್ತೇನಲ್ಲ, ಅತ್ತಿ ಮನೆಯೊಳಗೆ ಹೊಸದಾಗಿ ವಿಡಿಯೋ ಸ್ಟಾರ್ಟ್ ಮಾಡುವಂಥ ಸೊಸೆಯರಿಗೆ ಕೆಲವೊಬ್ಬರಿಗೆ ಯಾವ ರೀತಿ ತೊಂದರೆಗಳು ಎದುರಾಗ್ತವು, ಅವರು ಮಾತಾಡೋಕೆ ಎಷ್ಟು ಕಷ್ಟ ಆಗ್ತಿರ್ತೈತಿ, ಮನ್ಯಾನವ್ರು ಕಿರಿಕಿರಿ ಫೇಸ್ ಮಾಡ್ಕೊಂಡು ಯೂಟ್ಯೂಬ್ ಚಾನಲ್ ಮಾಡ್ತಿರ್ತಾರೆ, ಯಾವ್ದು ಕೆಲಸನೂ ಅಷ್ಟು ಸುಲಭ ಅಲ್ಲ ಅನ್ನೋದನ್ನು ಏನು ಗೊತ್ತಾಗಲಿ ಜನಕ್ಕೆ. ಹ್ಞೂ ಎಷ್ಟೋ ಮನೆಗಳಾಗ ಸಪೋರ್ಟ್ ಮಾಡ್ತಾರೆ, ಎಷ್ಟೋ ಮನೆಗಳಾಗ ಹಿಂಗೂ ಅಂತಾರೆ. ಅದನ್ನು ತೋರಿಸ್ಬೇಡವ, ಇದನ್ನು ತೋರಿಸ್ಬೇಡವ, ಕುಂತಿ ತೋರಿಸ್ಬೇಡ, ನಿಂತಿ ತೋರಿಸ್ಬೇಡ, ತಿಗಿ ನಮ್ಮನ್ನು ಹಿಡಿಬೇಡ, ಮಾಡಬೇಡ, ನಾವು ಮಾತಾಡೋದಲ್ವ ಅಂತ ಮಾಡಬೇಡ, ಇದನ್ನು ಮಾಡಬೇಡ ಅನ್ನೋರು ಇರ್ತಾರೆ. ಅದಕ್ಕೆ ಅದೆಲ್ಲ ಗೊತ್ತಾಗಲಿ ಜನಕ್ಕೆ ನೀ ಹಂಗೆ ಡೈರೆಕ್ಟ್ ವಿಡಿಯೋ ಮಾಡು. ಏನು ಹ್ಞೂ ನಾ ಹೇಳ್ತಾನಲ್ಲ, ಮಾಡಿ ಹೇಳ್ತೇನೆ ನಾನು ನಿಂಗೆ. ಅದಕ್ಕೆಮ್ಮ ಇದನ್ನೆಲ್ಲ ಹಾಕಿದ್ರು ಬಿಡ್ತಾರ ಅವ್ವ. ಅತ್ತಿಯವ್ರು ಏನು ನಿನ್ನ ವಿಡಿಯೋ ನೋಡ್ಕೊಂತ ಕುಂದ್ರಲ್ಲ, ನಾ ಒಂದು ಮಾತು ಹೇಳ, ಪ್ರತಿಯೊಬ್ಬ ಯೂಟ್ಯೂಬರ್ಸಿಗೂ ಇದು ಅನುಭವ ಬಂದ ಬಂದಿರ್ತೈತಿ. ಏನು ನಿನಗೂ ಇವತ್ತಲ್ಲ ನಾಳೆ ಬಂದ ಬರ್ತೈತಿ. ಯಾವತ್ತು ನಾವು ಯೂಟ್ಯೂಬರ್ ಆಗೀವಿ ಮನ್ಯಾಗ, ನಮ್ಮ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದನ್ನು ನಮ್ಮ ಮನ್ಯಾನವರು, ನಮ್ಮ ರಿಲೇಷನ್ಸು ನೋಡೋದು ಬಹಳ ಕಡಿಮೆ. ಯಾವತ್ತು ಹೊರಗಿನ ಜನನೇ ನೋಡೋದು, ಹೊರಗಿನ ಜನನೇ ಸಪೋರ್ಟ್ ಮಾಡೋದು. ನಮ್ಮ ಮನ್ಯಾನವ್ರು ಮುದ್ದಾಮ್ ನೋಡೋದಿಲ್ಲ, ಅದ್ರಾಗ ಸಂಬಂಧಿಕರಂತರೂ ನೋಡೋದೇ ಇಲ್ಲ, ಸಂಕಟ ಬಿದ್ದು ಸಾಯ್ತಾವೆ. ಯಾಕೆ ನಾವು ನೋಡಿದ್ರೆ ಅವ್ರಿಗೊಂದು ವ್ಯೂಸ್ ಬರ್ತೈತಿ, ಎಲ್ಲವ್ರಿಗೊಂದು ಒಂದು ರೂಪಾಯಿ ಹೆಚ್ಚಿಗೆ ಬಂದ್ಬಿಡ್ತೈತಿ ಅಂತೇಳಿ ಮುದ್ದಾಮ್ ನೋಡೋದಿಲ್ಲ. ಅದಕ್ಕೆ ನಾ ಹೇಳೋದಾದ್ರೆ ಮುದ್ದಾಮ್ ಹೊರಗಿನ ಜನ ನೋಡಿದಷ್ಟು, ಇಷ್ಟಪಟ್ಟಷ್ಟು, ಅಭಿಮಾನದಿಂದ ಒಪ್ಕೊಂಡಷ್ಟು ಮನೆಯವ್ರು ನೋಡಲ್ಲ. ಅದ್ರಾಗ ಅತ್ತಿಯವ್ರಂತೂ ನೀನು ವಿಡಿಯೋ ಹಚ್ಚಕ್ಕೆ ಹೋಗೋದಿಲ್ಲ. ನೀ ಮಾಡಿ ಮಾಡಿ ಹಾಕಿ ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. <laughs> ಸರಿ ಅತ್ತಿಗೆಮ್ಮ, ನೀವು ಹೆಂಗೆ ಹೇಳ್ತೀರ ಹಂಗೆ ಆಗಲಿ. ಈಗ ನಮ್ಮನ್ನ ಯಾರನ್ನೂ ತೋರ್ಸಕ್ಕೆ ಹೋಗ್ಬೇಡ. ಫಸ್ಟ್ ನಿನ್ನ ರೂಮ್ನಾಗ ಹೋಗು, ನಿನ್ನ ಜೀವನದ ಬಗ್ಗೆ ಹೇಳ್ಕೊ. ಏನು ನಾನು ಯಾಕೆ ಇಲ್ಲದೇನಿ ಅಂತ ಸ್ಟಾರ್ಟ್ ಮಾಡು. ನಿನಗೆ ಏನು ತೊಂದರೆ ಐತೆ ಅಂತ ಹೇಳ್ಕೊ, ಏನಾಗೈತೆ ಅಂತ ಹೇಳ್ಕೊ. ಅದ್ರಾಗ ಏನು ತಪ್ಪೈತಿ? ಹಂಗಂತ ಗಂಡಗೆ ಮದುವೆ ಆಗಿದ್ದ ಗಿದ್ವೆ ಆಗಿದ್ದೆಲ್ಲ ಹೇಳ್ಬೇಡ. ಸ್ವಲ್ಪ ನಿನ್ನ ಮಗಳು ನಮ್ಮ ನಿನ್ನ ಖುಷಿನ ತೋರ್ಸು ಮಗನ್ನ, ಏನು ಬೇರೆ ಏನಾರ ಹೇಳ್ಕೊಂತ ಒಂದು ಹತ್ತು ನಿಮಿಷ ಆಗಂಗಿಲ್ಲ, ಒಂದು ಐದು ನಿಮಿಷದ ವಿಡಿಯೋ ಮಾಡಾಕ. ಮತ್ತು ಹಂಗೆ ಕ್ರಮೇಣ ಜನ ಏನಾರು ನೋಡಾಕತ್ರೆ ಮಾಡಾಕತ್ರೆ ಹೆಚ್ಚಿಗೆ ಮಾಡಿ ಹಾಕುವಂತೆ. ಹ್ಞೂ ಹಂಗೆ ಮಾಡ್ತೇನೆ ರೀ.
ಅವ್ವ, ಈ ಮನ್ಯಾಗ ಇರೋಕ್ಕಾಗಲ್ಲ, ಮನೆ ಖಾಲಿ ಮಾಡ್ತೇವೆ ಅಂತ ಹೇಳೀನಿ. ಬೇರೆ ಮನೆಗೆ ಹೋಗುಂಬೆ.
ಯಾಕಲ ಚಲೋನೇ ಇತ್ತಲ್ಲ ಇದು? ಅಲ್ಲ, ಆ ಕಡೆ ಒಂದು ಸಣ್ಣದ ಅಡಿಗೆ ಮನೆ ಐತಿ, ಇಲ್ಲಿ ಬೇಕಾದ್ರೆ ಖುಷಿ ಕಟ್ಟಿ ಚಲೋನೇ ಐತಪ್ಪ ಇದು. ನನಗೆ ಯಾಕೆ ಚಲೋ ಅನ್ನಿಸ್ತಪ್ಪ ಇದನ್ನ ಬಿಟ್ಟುಕಿಯ? ಒಂದು ರೂಪಾಯಿ ಬಾಡಿಗಿಲ್ಲ, ಅಡ್ವಾನ್ಸ್ ಇಲ್ಲ, ಏನೂ ಇಲ್ಲ. ದುಡ್ಡು ದುಡ್ದು ಏನು ಊಟದ ಖರ್ಚು ಹೊರಗೆ ಹೊಂಟತಿ, ದುಡಿದು ಸಾಲ ಹರಿದು, ದುಡಿದು ಸಾಲ ಹರಿದು, ಯಾವುದು ಟೆನ್ಷನ್ ಇಲ್ದಂಗೆ ಜೀವನ ಹೊಂಟತಿ. ಎದಕ್ಕಯ್ಯಪ್ಪ ಇದನ್ನ ಎದಕ್ಕೆ ಬಿಟ್ಟೋಕ ನಂದಿ?
ಹಂಗಲ್ವೇ, ಆಕೆ ಅನ್ನಕತ್ತಾಳ ನೆಟ್ಟಗೆ ಮಕ್ಕೊಳಕ್ಕೆ ಜಾಗ ಇಲ್ಲ, ಏನಿಲ್ಲ, ಗಂಡ ಹೆಂಡತಿ ಹೆಂಗಿರೋದಿಲ್ಲೇ ಅಂತ ಅಂತ ಅದಾಳೆ.
ಹ್ಞೂ ಮದುವೆ ಆಗ್ಬೇಕಾರೆ ಗೊತ್ತಾಗ್ಲಿಲ್ಲ ಅಂತನ ಜಗ ಐತೆ ಒಟ್ಟತೆ ಅಂತೇಳಿ. ಅದು ಹೋಲಿ ನೋಡಪ್ಪ, ವಿಚಾರ ಮಾಡ್ರಿ. ನಾ ಇನ್ನು ಈ ವಿಚಾರದಾಗ ಏನು ಮಾತಾಡೋಕ್ಕಾಗಲ್ಲ. ಹೊರಗೆ ಹೋದ್ರೆ ಬಾಡಿಗೆ ಬಡ್ಡಿ ಇದು ಏನದು ಅಡ್ವಾನ್ಸು ಅಂತ ಕೊಡ್ಬೇಕು. ಇಲ್ಲೇ ಊಟದ ಅದೇನಂತ ಹೊಟ್ಟೆ ಹೊರಗೆ ಹೋತ ಮಟ್ಟಿ ಮನೆಗೆ ಬಂತ ನಂಗೆ ಏನು ಈಗ ನೋಡಿ ಊಟದ ಖರ್ಚಂತೂ ಇಲ್ಲ ನಮಗೆ. ನಾಷ್ಟ ಊಟ ಅಲ್ಲೇ ಆಕತಿ. ಹೊರಗೆ ಮತ್ತೊಂದು ಮೂರು ನಾಲ್ಕು ಸಾವಿರ ಐದು ಸಾವಿರ ಬಾಡಿಗೆ ಇದ್ದೇ ಇರ್ತಾವೆ. ಅಲ್ಲಿ ನಿಮಗೆ ಸಪ್ರೇಟ ಬೆಡ್ರೂಮ್ ಬೇಕು, ಎಲ್ಲ ಬೇಕು. ನೆಟ್ಟಗೆ ಅಂದ್ರೆ ಅಡುಗೆ ಮಾಡೋದು ಮಾಡೋದು ಮಟ್ಟೋದು ಎಲ್ಲ ತ್ರಾಸ ಆಗ್ಬೋದು. ವಿಚಾರ ಮಾಡಿ ಮುನ್ನುಗ್ರಪ್ಪ. ಏನು ನನಗೇನಪ್ಪ ಸಾಯಿ ಮುದುಕಿ, ಇಲ್ಲಾದರೂ ಇರ್ತೇನೆ, ಇನ್ನೊಂದು ಕಡೆ ಮನೆ ಹಿಡಿದ್ರೆ ಅಲ್ಲಾದರೂ ಬರ್ತೇನೆ, ಅದೇನು ನಂಗೆ ತೊಂದರೆ ಇಲ್ಲ. ಮಾಡಕ್ಕೆ ನೀನು ಹೆಂಡ್ತೆ ನೋಡಪ್ಪ, ಅದಕ್ಕೆ ಹೇಳಿದೆ. ಹಾಂ, ಇದು ಒಂದು ಸಮಸ್ಯೆ ಬರುವುದಿಲ್ಲ, ಭಾಳ ಸಮಸ್ಯೆ ಬರ್ತಾವೆ. ಈ ಮನೆ ಬಿಟ್ಟು ಏನಾರು ನಾವು ಬೇರೆ ಮನೆಗೆ ಹೋದ್ರೆ ಸಮಸ್ಯೆ ನೂರ ಎಂಟು ಬರ್ತಾವೆ.
ಬೇಕಾದ ಬರ್ಲಿವ, ಆಕಿಗಷ್ಟೇ ಅಲ್ಲ ನನಗೂ ಅನ್ಸೈತಿ. ಈಗ ತಪ್ತಿಕೋಬೇಡ ನೀನು ಹೊರಗೆ ಮುಕ್ಕು ಅನ್ಬೇಕಂದೆ, ಹೊರಗೆ ಮುಕ್ಕೊಳಕ್ಕೆ ಗಾವಿಲ್ಲ, ಸೊಳ್ಳಿ ಕಾಟು ಒಂದು, ಆಮೇಲೆ ಹೊರಗೆ ಮಕ್ಕೊಳಂಗಿಲ್ಲ ಅದು. ಎಷ್ಟೊತ್ತಿದ್ರು ನೀನು ಇಲ್ಲೇ ಮಕ್ಕೋತಿ, ನಾವು ಇಲ್ಲೇ. ಹೆಂಗೆ ಹೇಳುವ ನಾನು ನಿನಗೆ, ಒಂಥರ ಸರಿ ಅನ್ಸ್ವಲ್ದು ಬೇವ. ಅದಕ್ಕೆ ನಮ್ಗೆ ಒಂದು ಸಪ್ರೇಟ್ ರೂಮ್ ಬೇಕಾಗೈತಿ, ಬೆಡ್ರೂಮ್ ಇದ್ದಿದ್ದು ಮನೆ, ಅದಕ್ಕೆ ನೋಡೋಣ ಅಂತ.
ಆಯ್ತಪ್ಪ, ನಾನೇನು ಹೇಳೋದಪ್ಪ ನೋಡಿ, ವಿಚಾರ ಮಾಡಿರಿ. ನಿಮ್ಗೆ ಬಿಟ್ಟಿದ್ದ ಗಂಡ ಹೆಂಡತಿಗೆ ಮನೆ ಮಾಡಿ ಬಾಡಿಗೆ ಕೊಡಕ್ಕೆ ಆಮೇಲೆ ನಾ ಯಾಕೆ ಕೊಡಲಿ, ನೀನ ಕೊಟ್ಕೋ, ನೀ ಯಾಕೆ ಕೊಡ್ತೀನಿ, ನಾ ಕೊಡಂಗಿಲ್ಲ ಅಂತೇಳಿ ಜಗಳ ಮಾಡ್ಕೊಂಡು ನಿಲ್ಬೇಡ್ರಿ. ಸಂತಿ ಹಾಕ್ಸೋದು ಯಾರು, ಬಾಡಿಗೆ ಕಟ್ಟೋದು ಯಾರು? ಬೆಳಗ್ಗೆ ಎದ್ದು ಅಡಿಗೆ ಪಡಿಗೆ ನನಗೆ ಮಾಡಂದ್ರೆ ನನ್ನ ಕೈಲಾಗೋದಿಲ್ಲ. ಮತ್ತೆ ಈಗ ಹೇಳೀನಿ ವಯಸ್ಸಾದಕ್ಕೆ ನಾನು ಅಡಿಗೆ ಮಾಡೋದು, ನಾಷ್ಟಾದ್ ಮಾಡೋದು, ರಾತ್ರಿ ಊಟಕ್ಕೆ ಮಾಡೋದು ಎಲ್ಲ ನಿಮಗೆ ಬಿಟ್ಟಿದ್ದು. ನಾ ಈಗ ಹೇಳ್ತಾ ಇದ್ದೀನಿ ಮತ್ತೆ. ಆ ಇಲ್ಲೇ ಇನ್ನೂ ತಂದು ಕೊಡ್ತೀರಿ, ಒಂದು ತುತ್ತು ತಿಂದು ಕುಂದಿರ್ತೀನಿ. ಅಲ್ಲೇ ನಾನು ಊಟಕ್ಕಿಲ್ಲ ಅಡಿಗಿಲ್ಲ ನೀವೇ ಮಾಡ್ಕೊಂಡ್ರೆ ನಾ ಮಾಡೋಕ್ಕಿಲ್ಲ.
ಆಯ್ತಾಯ್ತು, ಆಕಿ ಕೆಲ್ಸಕ್ಕೆ ಹೋಗ್ಯಾಳ ಈಗ, ಬರಲಿ, ಆಕಿ ಕಡೆನೇ ಎಲ್ಲ ಮಾತಾಡಿ ಡಿಸೈಡ್ ಮಾಡ್ತೀನಿ. ಹ್ಞೂ
ಹ್ಞೂ ಅದನ್ನೇ ಹೇಳಿದೆ.
ಅವ ಅಂದಂಗೆ ನಿಂಗೊಂದು ವಿಚಾರ ಕೇಳ್ಬೇಕಂತಿದ್ದೆ, ಏನು ಗೊತ್ತೇನ? ಮೊನ್ನೆ ನಾನು ಮದುವೆ ಆದ್ಬಿಟ್ಲೆ ತುರು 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 ಓಡಿ ನೀ ಎಲ್ಲೋಗಿದ್ದೆ? ಆಕೆ ನಿನ್ನ ಸೊಸಿ ಮನೆಗೆ ಹೋಗಿದ್ದೆ ಇಲ್ಲ?
ಹ್ಞೂ ಹೌದು, ಅಲ್ಲೇ ಹೋಗಿದ್ದೆ. ಯಾಕೆ ಏನಾಯ್ತು?
ನನಗೆ ಮದುವೆ ಆಗಿದ್ದ ವಿಚಾರ ಹೇಳಿದ್ದೇನೆ, ನಾನೇನು ಜೀವನ ಪೂರ್ತಿ ಹಿಂಗೆ ಇರ್ತೇನೆ ಅಂತ ತಿಳ್ಕೊಂಡಾಳ ಆಕಿ. ಆರಾಮ್ ಮದುವೆ ಆಗಿ ನನ್ನ ಮಗ ಆರಾಮದನ ಮದುವೆ ಮಾಡ್ಕೊಂಬಂದ ಅಂತ ಹೇಳಿದೇನೆ. ಹಾಂ, ಹೊಟ್ಟೆ ಖಾರ ಕಲ್ಸಿರ್ಬೇಕಲ್ಲ, ಆಕಿನ್ನ ಯಾರು ಮದುವೆ ಮಾಡ್ಕೊಂತಾರ, ಅದು ಒಂದು ಕೂಸಿರೋದನ್ನ. ಈಗ ಆಕಿ ಜೀವನ ಅಂದ್ರೂ ವೇಸ್ಟ್ ಬಿಡು, ನನ್ನ ಮದುವೆ ಆತಂತ ಹೇಳಿದೆ ಇಲ್ಲ, ಸಂಕಟ ಬಿದ್ದು ಸತ್ತಿರ್ಬೇಕಲ್ಲ.
ಎಲ್ಲ ನಿನ್ನ ಭ್ರಮೆ. ಆಕಿ ಸಂಕಟನೂ ಪಟ್ಟಿಲ್ಲ, ಏನೂ ಅಂದಿಲ್ಲ. ಒಂದ ಮಾತ ಅಂದ್ಲಕ್ಕಿ, ಕೈಯೇ ಬಿಟ್ಟನ್ರಿ ಅತ್ತಿಯಾರ, ಮದುವೆ ಮಾಡ್ಕೊಂಡ್ರೇನು ಅವ್ರು ಏನು ಬೇಕಾದ್ ಮಾಡ್ಕೊಂಡ್ರೆ ನನಗೇನು ಆಗ್ಬೇಕಾಗೈತಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ನೀವು ಇದನ್ನೇ ಹೇಳಕ್ ಬಂದಿರ ಅಂತ ನನ್ನ ಕೇಳಿದ್ಲಕ್ಕಿ.
ನಿನ್ನಿದ್ರಿಗೆ ಹಂಗೆ ಅಂದಿರ್ತಾಳ, ಒಳಗೆ ಮುಕ್ಕಳಾಗ ಉರ್ದಿರ್ತತಿ, ಸಿಟ್ಟು ಬಂದಿರ್ತತಿ ಗೊತ್ತನ. ಹಾಂ, ಇವ ಇನ್ನೊಂದು ಮದುವೆ ಮಾಡ್ಕೊಂಡ್ಬಿಟ್ನಲ್ಲ ಆರಾಮಾಗಿ, ಛೇ ನನ್ನ ಪರಿಸ್ಥಿತಿ ಏನೀಗ ಅಂತೇಳಿ ಅನ್ಸಿರ್ತತವ್ವ. ನಿಂಗೆ ಗೊತ್ತಾಗಲ್ಲ ಅದೆಲ್ಲ, ಅನ್ಸೇ ಅನ್ಸಿರ್ತತಿ. ಏನ ಬೇಕಾದಷ್ಟು ಬೇಜಾರಾಗಿರ್ತತಿ. ತೋರಿಸ್ಕೊಂಡ್ರೆ ಮತ್ತು ನೀ ನನಗೆ ಹೇಳ್ಗಿಳಿ ಅಂತೇಳಿ ಸುಳ ನಂಗೇನು ಅನ್ಸಿಲ್ಲ ನಂಗೇನು ಅನ್ಸಿಲ್ಲ ಅಂತ ನಾಟಕ ಮಾಡ್ಯಾಳಾಕಿ. ಇಷ್ಟೊತ್ತಿಗಾಗಲೇ ಅಯ್ಯೋ ದೇವ್ರೆ, ಯಾಕಾರ ನಾನು ಡೈವರ್ಸ್ ಕೊಟ್ಟನು ಏನೋ, ಛೇ ಬಂಗಾರದಂಥ ಗಂಡ, ಬಂಗಾರದಂಥ ಅಲ್ಲಂದ್ರು ಗಂಡ ಅಂತ ಒಬ್ಬ ಇದ್ದ, ಬಿಟ್ಕೊಟ್ಟು ಕುಂತೆ, ಇವತ್ತೆಲ್ಲ ನಾಳೆ ಹಿಂದೆ ಬರ್ತಾನಂತ ಮಾಡಿದ್ದೆ, ನೋಡಿದ್ರೆ ಇನ್ನೊಂದು ಮಗ್ಳು ಮದುವೆ ಮಾಡ್ಕೊಂಡ್ಬಿಟ್ನಲ್ಲಪ್ಪ ಅಂತೇಳಿ ಬೇಜಾರಾಗಿರ್ತೈತಿ.
ಎಲ್ಲ ನೀನು ಭ್ರಮೆ ಹಲ್ಕಟ್ಬಾಡೆ, ಅಕ್ಕಿಗೇನು ಕಡಿಮೆ ಆಗೈತಿ? ಮೊನ್ನೆ ನನ್ನ ಮೊಮ್ಮಗನ ಮಕ ನೋಡಿ ಕಳ್ ಕಿತ್ತು ಬಂದಾಗ ಅದು ಗೊತ್ತನ? ಈ ವಯಸ್ಸಿನಾಗ ತಂದೆ ತಾಯಿ ಜೊತೆಗೆ ಎಷ್ಟು ಪ್ರೀತಿಯಿಂದ ಇರಬೇಕಿತ್ತು, ಎಲ್ಲ ಹಾಳು ಮಾಡಿಟ್ಟೆ ಹಲ್ಕಟ್ಬಾಡೆ.
ಹ್ಞೂ ಯಾ ನಾನು ಹಾಳು ಮಾಡಿಟ್ನೇನ? ಹಾಳು ಮಾಡಿಟ್ಟಕ್ಕೆ ಅಕ್ಕಿ ನಿನ್ನ ಬಾಯಾಗ ಅಕ್ಕಿ ಬಗ್ಗೆ ಏನು ಬರೋದೇ ಇಲ್ಲ, ಬರೀ ನನಗೆ ಒಂದು ಅನ್ನು.
ನೋಡು, ನಿನಗೊಂದು ಮಾತು ಹೇಳ್ತೀನಿ, ಈಗ ಏನು ಮಾಡಕತ್ತಿಯಲ್ಲ ಮತ್ತೆ ಅದ ಸಗಣಿ ತಿನ್ನೋ ಕೆಲಸನ ಇದನ್ನ ಮಾಡು. ಈಕಿನ ಬಿಟ್ಟು ಕೊಟ್ಟು ಕಾಳು ನೋಡ್ತೀರ ಅವಾಗ ಬೇಕಾರೆ ನಿನಗೆ ಏನ ಅವಾಗ ಬುದ್ಧಿ ಬರ್ತದೆ ನಿನಗೆ. ಈಗ ಈಕಿನ ಬಿಟ್ಟು ಇನ್ನಬೇಕಿನ ಯಾವಕಿನ ಕಟ್ಕೋತೀಯ ನಾನು ನೋಡ್ತೇನೆ. ಅದು ಏಸ್ ಮಂದಿ ಸ್ವಸ್ತ್ಯಾರು ಬರ್ತಾರ ಏನೋ ನನಗಂತೂ ನಾನು ನೋಡ್ತೇನೆ ಹಂಗಾರೆ. ಏನ ಅದು ಏಸ್ ಮಂದಿ ಹೇ ಸ್ವಸ್ತ್ಯಾರು ಮಾಡ್ಕೊಂತೀಯ ಏನು ಮಾಡ್ಕೊಂಡು ನೋಡು.
ನಿನಗೆ ಮಗ ಅನ್ನೋದೇ ಇಲ್ಲವ, ಬರೀ ಯಾವಾಗ ನೋಡಿದ್ರೆ ಸೊಸಿ ಬಗ್ಗೆನೇ ಸಪೋರ್ಟ್ ಮಾಡ್ತೀನಿ ನೀನು. ತಗ ನಿನ್ಗೆ ಯಾರು ಆಕಿ ಮುಂದೆ ಎಲ್ಲ ಬಾಯ್ ಬಿಟ್ಟು ಹೋದ್ರು ಅಂತ ಹೇಳಿದ್ರು. ಆಕಿಗೆ ಏನು ಗೊತ್ತಿತ್ತಾನೆ ಇಷ್ಟೆಲ್ಲ ಸಾಲ ಸಂಧಿ ಆಗಿದ್ದು ಎಲ್ಲ ಆಕಿ ಮುಂದೆ ತುತ್ತೂರಿ ಓದಿದಿ. ಆಕಿ ನಿನ್ನಿಂದ ನನ್ನ ಕುಟ್ಟು ಮಾತಾಡೋ ಏನೇ ಚೇಂಜ್ ಆಗೈತಿ. ಮೊದಲು ಮಾತಾಡ್ತಿದ್ಲು, ಈಗ ನಿನ್ನಿಂದ ಏನು ಯಾಕೆ ಹಂಗೆ ಏನು ಎತ್ತ ಅಂತ ನಂಗೆ ಮಾತಾಡ್ತಾಳ ಗೊತ್ತನ? ನನ್ನ ಮರ್ಯಾದೆ ತೆಗಿಬೇಕು ನೀನೇ.
ನಾ ಮಾತಾಡಿದಕ್ಕೆ ನಿಂಗೆ ಮರ್ಯಾದೆ ಮನೆಗೆ ಬಂದಿದ್ನಲ್ಲ ಸಾಲ ಕೇಳ್ಕೊಂಡು, ಅದಕ್ಕೆ ಮರ್ಯಾದೆ ಹೋಗಿಲ್ಲನ?
ನೀನು ಕುಟ್ಟು ಯಾರು ಮಾತಾಡ್ತಾರೆ ಹೋಗತ್ತಾಗ. ಆಯ್ತು ತಗೋ.
ಇದ್ದಿದ್ದಂಗೆ ಹೇಳಿದ್ರ ಇವಂಗ ಎಲ್ಲಿ ಬೇಕಲ್ಲೇ ಉರ್ತಿತ್ತು ಇವಂಗ ಅವ್ರ ಬಾಡ್ಯಾಗ. ಆಕಿ ಬಿಟ್ಟು ಹೋದ್ಲಂತ. ಇವ ಈ ನೆಟ್ಟಿಗೆ ಈ ಸಗಣಿ ತಿನ್ನೋ ದಂಧೆ ಮಾಡಲಿಲ್ಲ ಅಂದ್ರೆ ಆಕ್ಯಾಕೆ ಬಿಟ್ಟು ಹೋಗಿದ್ಲ? ಹಾಂ, ಈಗ ಮತ್ತೆ ಅದನ್ನ ಮಾಡಕತ್ತಾನೆ, ಈಕಿನ ಬಿಟ್ಕೊಟ್ಟು ಹೋಗ್ಕಳ ಅಷ್ಟೇ. ಕುಂದಿರ್ತಾನ ಅವಾಗ ಸಗಣಿ ತಿನ್ಕೊಂತ, ಮತ್ತೇನೈತಿ? ಏಸ್ ಮಂದಿ ಸುಸ್ತಾರನ್ ತಂದು ಜೋಡಿಸ್ತಾನ ನಾನು ನೋಡ್ತೇನೆ. ಅಯ್ಯೋ ದೇವ್ರೆ, ಈ ಕೆರ ಮೊದ್ಲ ಬರಬರಿ ಇಲ್ಲ ಹೆಣ್ಣು. ಒಂದು ಕಾಲು ಹೊರಗೆ ಒಂದು ಕಾಲು ಒಳಗೆ ಇರ್ತಿದ್ದಂಗೆ ನಾನು ಕೂಡ ಜಗಳ ತೆಗಿತಾಳೆ, ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅತ್ತೆ ನಾ ಒಂದು ಕಿಮ್ಮತ್ತು ಕೊಡೋದಲ್ಲ ಏನಿಲ್ಲ. ಈಕಿ ಜೊತೆಗೆ ಅದು ಎಷ್ಟು ದಿನ ಜೀವನ ಮಾಡ್ತೇನೆ ಏನೋ ನನಗೇ ಗೊತ್ತಾಗಲ್ತ.